ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಹೆಸರುಬೇಳೆ ಪಾಯಸ ಈ ಥರ ನಾನು ಮಾಡೋದು. ಒಂದು ಲೋಟ ಹೆಸರುಬೇಳೆ ತಗೊಂಡಿದ್ದೀನಿ. ಈ ಥರ ಲೋಟದಲ್ಲಿ ಸಾಕು. ಈ ಲೋಟದಲ್ಲಿ ಹೆಸರುಬೇಳೆ ತಗೊಂಡು ಒಂದು ಸ್ಪೂನು ತುಪ್ಪ ಹಾಕಿ ಹುರಿತಾ ಇದ್ದೀನಿ. ಯಾಕೆಂದರೆ ತುಂಬ ಕೋಲ್ಡ್ ಆಗಿಬಿಡುತ್ತೆ ಅಂತ. ಏಕೆಂದರೆ ಹೆಸರುಬೇಳೆ ಸ್ವಲ್ಪ ಶೀತ ಅಲ್ವಾ, ಜಾಸ್ತಿ ಶೀತ ಆಗಿಬಿಡುತ್ತೆ ಅಂತ ತುಪ್ಪದಲ್ಲಿ ಹುರಿತಾ ಇದ್ದೀನಿ. ತುಪ್ಪದಲ್ಲಿ ಹುರಿದ್ಬಿಟ್ಟು ನೀರು ಹಾಕೊಳ್ಳೋಣ. ಇದಕ್ಕೆ ನಾಲ್ಕರಷ್ಟು ನೀರು ಹಾಕಬೇಕು. ಒಂದು ಲೋಟ ಹೆಸರುಬೇಳೆಗೆ ನಾಲ್ಕು ಲೋಟ ನೀರು ಹಾಕೊಂಡು ಮೂರು ವಿಷಲ್ ಹಾಕಿಸ್ಕೊಬರೋಣ. ಹೆಸರುಬೇಳೆ ಬೇಯಕ್ಕಿಟ್ಟಿದ್ದೀನಿ. ಈಗ ಒಂದು ಬೌಲ್ ಕಾಯಿ ಹಾಕೊಳ್ತಾ ಇದ್ದೀನಿ ಮಿಕ್ಸಿಗೆ. ನೋಡಿ, ಒಂದು ಬೌಲ್ ಹಾಕೊಂಡು ಏಲಕ್ಕಿನ ಎರಡೋ ಮೂರೋ ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಳ್ಳಿ. ಸಿಪ್ಪೆ ಸಮೇತ ಹಾಕಿ ರುಬ್ಬೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹಾಕ್ಬಿಟ್ಟು ನುಣ್ಣಗೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಬರೋಣ. ಈಗ ನೋಡಿ, ಮೂರು ವಿಷಲ್ ಹಾಕಿಸ್ಕೊಂಡು ಬೆಂದಿದೆ. ಈಗ ನೋಡಿ, ಈ ಥರ ಬೆಂದರೆ ಸಾಕು. ಈ ಸ್ಪೂನ್ ತೆಗಿತೀನಿ. ಈ ಸ್ಪೂನ್ ಯಾಕೆ ಹಾಕ್ತೀನಿ ಅಂತ ಹೇಳಿದ್ದೀನಿ ಅನಿಸುತ್ತೆ ನಾನು ಒಂದ್ಸಲ. ಯಾಕೆ ಅಂದರೆ ಕುಕ್ಕರ್ ಮುಚ್ಚಳದ ಮೇಲೆ ಬರಲ್ಲ ಉಕ್ಕಿ ವಿಷಲ್ ಬಂದಾಗ. ಇದಕ್ಕಿವಾಗ ಕಾಯಿ ಮತ್ತು ಏಲಕ್ಕಿ ರುಬ್ಬಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಲು ಎಷ್ಟು ಬೇಕಷ್ಟು ನೋಡಿ ಹಾಲು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅದು ಏನಾಗುತ್ತೆ ಅಂದರೆ ಹೆಸರುಬೇಳೆ ಫುಲ್ ಗಟ್ಟಿ ಆಗುತ್ತಲ್ವ, ಈ ಕಾಯಿ ಹಾಕಿದ್ದೀವಲ್ವ, ನೋಡಿ ಎಷ್ಟು ಗಟ್ಟಿ ಬರುತ್ತೆ. ಈಗ ನಾನು ದ್ರಾಕ್ಷಿ ಮತ್ತು ಬಾದಾಮಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ತುಪ್ಪದಲ್ಲಿ ಹುರಿದು ಹಾಕಲ್ಲ, ದ್ರಾಕ್ಷಿನ ಟೇಸ್ಟ್ ಇರಲ್ಲ. ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಳ್ಳಿ, ನಾನು ಸಕ್ಕರೆ ಹಾಕ್ಕೊಳ್ತೀನಿ. ಇಷ್ಟನ್ನು ಒಂದು ಕುದಿ ಕುದಿಸ್ಕೊಬರೋಣ. ನೋಡಿ, ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಇಷ್ಟು ಸಾಕು. ಇದನ್ನು ಬಿಸಿ ಒಂದು ಅರ್ಧ ಒಂದು ಹತ್ತು ನಿಮಿಷದಷ್ಟು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಹೆಸರುಬೇಳೆ ಪಾಯಸ ಒಂದು ಐದು ನಿಮಿಷ ಕುದ್ದಿದೆ, ರೆಡಿಯಾಗಿದೆ. ನೋಡಿ, ಫುಲ್ಲು ದೇಹದಲ್ಲಿ ಹೀಟು ಏನಾದ್ರು ಇದ್ದರೆ ಹೋಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆ ಕೊಟ್ಟರೆ ಹಾರ್ಟಿಗೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. Thank you.